ಟೈಮ್ಸ್ ನ್ಯೂಸ್ಗೆ ಮಾಜಿ ಶಾಸಕರು ಮಾಜಿ ಸಚಿವರು ಮಾನ್ಯ ವರ್ತೂರ್ ಪ್ರಕಾಶ್ ಅವರು ಗುರುತರವಾದಂತಹ ಒಂದು ಆರೋಪವನ್ನು ಮಾಡಿದ್ದಾರೆ ಹಿಂದೆ ಬಿಜೆಪಿ ಸರ್ಕಾರ ಇದ್ದಂತಹ ಸಂದರ್ಭದಲ್ಲಿ ಇಪ್ಪತ್ತೈದು ಕೋಟಿ ಅವರು ಐವತ್ತು ಹೇಳಿದ್ದಾರೆ ಅದು ಸುಳ್ಳು ಇಪ್ಪತ್ತೈದು ಕೋಟಿ ಅನುದಾನವನ್ನ ತಂದು ಇಲ್ಲ ಇಪ್ಪತ್ತೈದು ಕೋಟಿನೇ ಇಪ್ಪತ್ತೈದು ಕೋಟಿಯನ್ನು ತಂದು ಲ್ಯಾಂಡ್ ಆರ್ಮಿ ಮತ್ತು ನಿರ್ಮಿತಿ ಕೇಂದ್ರದ ಮುಖೇನ ಕೆಲಸವನ್ನು ಮಾಡ್ತಕ್ಕಂಥದ್ದಕ್ಕೆ ಮಂಜೂರಾತಿ ಕೊಡಿಸಿದ್ದು ಸತ್ಯ ಇತ್ತು ಆ ಸಂದರ್ಭದಲ್ಲಿ ಮಾನ್ಯ ವರ್ತೂರ್ ಪ್ರಕಾಶ್ ಅವರು ಗ್ರಾಮಾಂತರ ಪ್ರದೇಶದಲ್ಲಿ ಒಬ್ಬ ಗುತ್ತಿಗೆದಾರರಿಗೆ ನಗರ ಪ್ರದೇಶದಲ್ಲಿ ಮೂರು ಜನ ಗುತ್ತಿಗೆದಾರರಿಗೆ ಆ ಕೆಲಸಗಳನ್ನು ಮಾಡತಕ್ಕಂಥದಕ್ಕೆ ಏನು ಕಮಿಷನನ್ನು ಅನ್ನು ತೆಗೆದುಕೊಂಡು ಹತ್ತು ಪರ್ಸೆಂಟ್ ತೆಗೆದುಕೊಂಡು ಅನ್ನು ಆ ಗುತ್ತಿಗೆದಾರರೇ ಆ ಕೆಲಸವನ್ನು ನಿರ್ವಹಿಸಿದ್ರು ತದನಂತರ ಇಪ್ಪತ್ತ್ ಮೂರರ ವಿಧಾನಸಭೆ ಚುನಾವಣೆಯ ನಂತರ ಕೋಲಾರದಲ್ಲಿ ಮಾನ್ಯ ಕೊತ್ತೂರು ಮಂಜುನಾಥ್ರವರು ಎಲ್ಲರ ಜನರ ಆಶೀರ್ವಾದದಿಂದ ಗೆದ್ದ ನಂತರ ಆ ಎರಡೂ ಸಂಸ್ಥೆಗಳೇನಿದ್ದಾವೆ ಎಕ್ಸಿಕ್ಯೂಟ್ ಮಾಡ್ತಕ್ಕಂಥ ಸಂಸ್ಥೆಗಳು ಲ್ಯಾಂಡ್ ಆರ್ಮಿ ಮತ್ತು ನಿರ್ಮಿತಿ ಕೇಂದ್ರದ ಅಧಿಕಾರಿಗಳನ್ನು ಕರೆಸಿ ಕೊತ್ತೂರು ಮಂಜುನಾಥ್ರವರು ನಾವು ಕೇಳಿದ್ದಿಷ್ಟೇ ಏನು ವರ್ತೂರ್ ಪ್ರಕಾಶ್ ಅವರು ಇಪ್ಪತ್ತೈದು ಕೋಟಿಗಳಿಗೆ ಮಂಜೂರಾತಿ ಅಂತಂದು ಕೆಲಸಗಳನ್ನು ಮಾಡಿದ್ದಾರೆ ಅದರಲ್ಲಿ ಯಾವುದು ಪ್ರಾರಂಭ ಆಗಿದೆ ಯಾವುದು ಪೂರ್ಣ ಆಗಿದೆ ಯಾವುದು ಇನ್ನೂ ಪ್ರಾರಂಭ ಆಗಿಲ್ಲ ಅಂತ ಪ್ರಾರಂಭ ಆಗಿರೋಂಥದ್ದು ಪೂರ್ಣ ಆಗಿರೋಂಥದ್ದಕ್ಕೆ ನಾವು ಯಾರೂ ಕೂಡ ತಕರಾರು ಮಾಡಲಿಲ್ಲ ಯಾವುದು ಪ್ರಾರಂಭವೇ ಆಗಲಿಲ್ಲ ಅಂಥದನ್ನು ನಿಲ್ಲಿಸಿ ನಮ್ಮ ಕಾರ್ಯಕರ್ತರಿಗೆ ಗ್ರಾಮಾಂತರ ಪ್ರದೇಶದಲ್ಲಿ ಮತ್ತು ನಗರ ಪ್ರದೇಶದಲ್ಲಿ ನಮ್ಮ ಕಾರ್ಯಕರ್ತರಿಗೆ ನಾವು ಕೊಟ್ಟಿದ್ದೇವೆ ವರ್ತೂರ್ ಪ್ರಕಾಶ ರೀತಿಯಲ್ಲಿ ಹತ್ತು ಪರ್ಸೆಂಟ್ ದುಡ್ಡು ತೆಗೆದುಕೊಂಡು ನಾವು ಇಡೀ ಗ್ರಾಮಾಂತರ ಪ್ರದೇಶದವಾದ ಕಾಮಗಾರಿಗಳನ್ನು ಒಬ್ಬರಿಗೆ ಮತ್ತು ನಗರ ಪ್ರದೇಶದ ಕಾಮಗಾರಿಗಳನ್ನು ಮೂರು ಜನರಿಗೆ ನಾವು ಕೊಟ್ಟಿಲ್ಲ ನಾವು ಏನು ಪ್ರಾರಂಭ ಆಗದೇ ಇರತಕ್ಕಂಥ ಕಾಮಗಾರಿಗಳಿದ್ವು ಅವುಗಳನ್ನು ನಗರ ಪ್ರದೇಶದಲ್ಲಿ ಮತ್ತು ಗ್ರಾಮಾಂತರ ಪ್ರದೇಶದಲ್ಲಿ ನಾವು ಕೊಟ್ಟಿರ್ತಕ್ಕಂಥ ಸತ್ಯ ಅವರು ನಾವು ಇಪ್ಪತ್ತೈದು ಪರ್ಸೆಂಟ್ ಏನು ಕಮಿಷನನ್ನು ತೆಗೆದುಕೊಂಡಿದ್ದೀವಿ ಅಂತೇಳಿ ಗುರುತರವಾದಂಥ ಆರೋಪವನ್ನು ಮಾನ್ಯ ಶಾಸಕರಾದಂಥ ಕೊತ್ತೂರು ಮಂಜುನಾಥ್ರವ್ರ ಮೇಲೆ ನನ್ನ ಮೇಲೆ ಮಾಡಿದರೆ ಅದು ದಾಖಲೆಗಳಿದ್ದರೆ ಅವರ ಹತ್ರ ಯಾವುದಾದ್ರೂ ಆಧಾರ ಇದ್ದರೆ ಅದನ್ನು ಬಿಡುಗಡೆ ಮಾಡಲಿ ಅಥವಾ ನಾಳೆ ಬೆಳಗ್ಗೆ ನಾಳೆ ಬೆಳಗ್ಗೆ ಒಂಬತ್ತು ಗಂಟೆಗೆ ನಾನು ಕೋಲಾರಮ್ಮನ ದೇವಸ್ಥಾನಕ್ಕೆ ಬರ್ತೀನಿ ಆತ ಕೂಡ ಬರಲಿ ಪ್ರಮಾಣ ಮಾಡಲಿ ನಾನು ಇಪ್ಪತ್ತೈದು ಪರ್ಸೆಂಟ್ ನಾನು ಮತ್ತು ಶಾಸಕರು ಇಪ್ಪತ್ತೈದು ಪರ್ಸ್ಕು ಪರ್ಸೆಂಟ್ ತೆಗೆದುಕೊಂಡು ಆ ಕಾಮಗಾರಿಗಳನ್ನ ಗುತ್ತಿಗೆ ಕೊಟ್ಟಿದೀವಿ ಅಂತ ಪ್ರಮಾಣ ಮಾಡಲಿ ನಾನು ಕೂಡ ಪ್ರಮಾಣ ಮಾಡ್ತೀನಿ ಹತ್ತು ಪರ್ಸೆಂಟ್ ಅನ್ನ ತೆಗೆದುಕೊಂಡು ಆ ಕಾಮಗಾರಿಗಳನ್ನ ಕೆಲವೇ ಕೆಲವು ಮಂದಿಗೆ ಗುತ್ತಿಗೆ ಕೆಲಸವನ್ನ ಮಾನ್ಯ ವರ್ತೂರ್ ಪ್ರಕಾಶ್ ಅವರು ಮಾಡಿದ್ರು ಅಂತೇಳಿ ನಾನು ಕೂಡ ಪ್ರಮಾಣ ಮಾಡ್ತೀನಿ ಕೇಳಿ ಹೇಳ್ತೀನಿ ಕೇಳಿ ಇದು ಮೊದಲನೇದು ಎರಡನೇದು ಹಿಂದಿನ ಸರ್ಕಾರದಲ್ಲಿ ಮಂಜೂರಾತಿ ಆಗಿದ್ದನ್ನ ನಾನು ಕೂಡ ಒಪ್ಕೊಳ್ತೇನೆ ಆದ್ರೆ ಅನುದಾನ ಬಿಡುಗಡೆ ಆಗಿರ್ಲಿಲ್ಲ ಯಾವತ್ತು ಕೂಡ ಅನುದಾನ ಯಾವ ಆಧಾರದಲ್ಲಿ ಬಿಡುಗಡೆ ಆಗ್ತದೆ ಅಂದರೆ ಕಾಮಗಾರಿಯನ್ನು ಕಂಪ್ಲೀಟ್ ಮಾಡಿದಾದಮೇಲೆ ಈ ಕಂಪ್ಲೀಷನ್ ರಿಪೋರ್ಟ್ ಹೋದ್ಮೇಲೆ ಅನುದಾನಗಳನ್ನು ಬಿಡುಗಡೆ ಮಾಡ್ತಕ್ಕಂಥದ್ದು ನಮ್ಮ ಸರ್ಕಾರ ಬಂದ ಮೇಲೆ ಬಹುತೇಕ ಕಾ ಕಾಮಗಾರಿಗಳಿಗೆ ಏನವರು ಮಂಜೂರಾತಿಯನ್ನು ತಂದಿದ್ರು ಆ ಕಾಮಗಾರಿಗಳಿಗೆ ನಮ್ಮ ಸರ್ಕಾರ ಬಂದ ಮೇಲೆ ಅನುದಾನವನ್ನು ಬಿಡುಗಡೆ ಮಾಡಿರ್ತಕ್ಕಂಥದ್ದು ಮತ್ತು ನಾವು ಯಾರೇ ಕಾಮಗಾರಿ ಮಾಡಿರಲಿ ಯಾರೇ ಗುತ್ತಿಗೆದಾರ ಆಗಿರಲಿ ಅವನು ಕೂಡ ಸುಮ್ಮನೆ ಗುತ್ತಿಗೆ ತೆಗೆದುಕೊಂಡಿರಲಿಲ್ಲ ಅವರಿಗೆ ಮರ್ತು ಪ್ರಕಾಶ್ ಅವರಿಗೆ ಕಮಿಷನ್ ಕೊಟ್ಟೇ ತೆಗೆದುಕೊಂಡಿದ್ದು ಹಂಗಾಗಿ ನಾವು ಕೂಡ ತೀರ್ಮಾನ ತೆಗೆದುಕೊಂಡ್ವಿ ಯಾವುದು ಪ್ರಾರಂಭ ಆಗಿದೆ ಯಾವುದು ಪೂರ್ಣ ಆಗಿದೆ ಅದು ಯಾವುದಕ್ಕೂ ಕೂಡ ನಾವು ತೊಂದರೆ ಮಾಡೋದು ಬೇಡ ಅಂತೇಳಿ ಇಷ್ಟಾದರೂ ಕೂಡ ಸುಮಾರು ಎರಡು ವರ್ಷಗಳ ನಂತರ ವರ್ತೂರ್ ಪ್ರಕಾಶ್ ಅವರಿಗೆ ಮೊದಲೇ ತಮಗೆಲ್ಲ ಗೊತ್ತಿದೆ ತೆವಲು ಜಾಸ್ತಿ ಮಾತಾಡೋಂಥ ತೆವಲು ನಾವು ಭಾಳ ಸರ ಭಾಳ ಕೆಟ್ಟದಾಗಿ ಕೂಡ ಅವ್ರ ಬಗ್ಗೆ ಎಲ್ಲ ಮಾತಾಡಿದ್ದೀವಿ ನಾನಾದರೂ ಇನ್ನು ಮುಂದೆ ಅವ್ರ ಬಗ್ಗೆ ಹೆಚ್ಚು ಹಗುರವಾಗಿ ಮಾತನಾಡ್ತಕ್ಕಂಥದ್ದು ಅಥವಾ ವ್ಯಂಗ್ಯವಾಗಿ ಮಾತನಾಡ್ತಕ್ಕಂಥದ್ದು ಅಥವಾ ಅವರನ್ನು ಈಯಾಳ್ಸಿ ಮಾತನಾಡ್ತಕ್ಕಂಥದ್ದು ಬೇಡ ಅವರು ಏನ್ ಆರೋಪ ಮಾಡಿದರೆ ಅದಕ್ಕೆ ಆಧಾರ ಬಿಡುಗಡೆ ಮಾಡಲಿ ಆಧಾರ ಇಲ್ದಿದ್ರೆ ಕೋಲಾರಮ್ಮ ದೇವಸ್ಥಾನಕ್ಕೆ ಬರಲಿ ನಾನು ಪ್ರಮಾಣ ಮಾಡ್ತೀನಿ ಕಾನೂನು ಕ್ರಮ ತೆಗೆದುಕೊಳ್ಳುವಂಥದಕ್ಕೆ ನಾನು ಮತ್ತು ಶಾಸಕರು ಇನ್ನೂ ಕೂಡ ಚರ್ಚೆ ಮಾಡಿಲ್ಲ ಈ ಕಡೆ ನಾನು ಮತ್ತು ನಮ್ಮ ಶಾಸಕರು ಸುಮಾರು ದಿವಸಗಳಿಂದ ಮೂರ್ನಾಲ್ಕು ದಿವಸಗಳಿಂದ ಸೇರಿರ್ಲಿಲ್ಲ ಇವತ್ತು ಸೇರಿದ್ವಿ ಮಾತಾಡ್ತೀವಿ ಮತ್ತೆ ನಾವು ಕೂಡ ಕೆಲವು ನಮ್ಮ ಹಿರಿಯರ ಸಲಹೆಗಳನ್ನು ತೆಗೆದುಕೊಂಡು ಮುಂದಿನ ಕ್ರಮ ತೆಗೆದುಕೊಳ್ತೀವಿ ಓಕೆ ಓಕೆ ಸರಿ ಸರ್